ಚಂದ್ರಗ್ರಹಣದ ಮೋಕ್ಷ ಹಿನ್ನೆಲೆ ದೇಗುಲಗಳು ಎಂದಿನಂತೆ ಓಪನ್ ಆಗಿದೆ. ಹುಬ್ಬಳ್ಳಿಯಲ್ಲಿ ಈಶ್ವರ ದೇವಸ್ಥಾನವನ್ನ ಸ್ವಚ್ಛಗೊಳಿಸಿದ್ದಾರೆ ಅಲ್ಲಿನ ಸಿಬ್ಬಂದಿ. ಈಶ್ವರ ದೇವಸ್ಥಾನದಲ್ಲಿ ಶಿವನಿಗೆ ವಿಶೇಷ ಅಭಿಷೇಕ, ಈಶ್ವರನಿಗೆ ಜಲಾಭಿಷೇಕ, ಪಂಚಾಮೃತ ಅಭಿಷೇಕ, ಭಕ್ತರ ದರ್ಶನಕ್ಕೆ ಮುಕ್ತವಾದ ದೇವಸ್ಥಾನಗಳು. ಹುಬ್ಬಳ್ಳಿಯ ಸ್ಟೇಷನ್ ರಸ್ತೆಯಲ್ಲಿರುವಂತಹ ಈಶ್ವರ ದೇವಸ್ಥಾನ ನೋಡಿ, ನಿನ್ನೆ ಖಗ್ರಾಸ ಚಂದ್ರಗ್ರಹಣ ಇತ್ತು. ಈ ಹಿನ್ನೆಲೆಯಲ್ಲಿ ದೇವಸ್ಥಾನಗಳನ್ನು ನಿನ್ನೆ ಮಧ್ಯಾಹ್ನವೇ ಕ್ಲೋಸ್ ಮಾಡಲಾಗಿತ್ತು, ಬಾಗಿಲನ್ನು ಹಾಕಲಾಗಿತ್ತು. ಯಾವುದೇ ವಿಶೇಷವಾದಂಥ ಪೂಜಾ ಕಾರ್ಯಗಳು ನಿನ್ನೆ ಮಧ್ಯಾಹ್ನದಿಂದಲೇ ನಡೆದಿಲ್ಲ. ರಾತ್ರಿ 1:30 2 ಗಂಟೆ ಸುಮಾರಿಗೆಲ್ಲ ಸಂಪೂರ್ಣವಾಗಿ ಗ್ರಹಣ ಮುಕ್ತಾಯ ಆಗಿತ್ತು. ಇದೀಗ ಬೆಳಗ್ಗೆ ದೇವಸ್ಥಾನದ ಶುದ್ಧೀಕರಣವನ್ನು ಮಾಡಲಾಗ್ತಾ ಇದೆ, ನೀವು ಗಮನಿಸ್ತಾ ಇರಬಹುದು. ಹುಬ್ಬಳ್ಳಿಯಲ್ಲಿ ಶಿವನ ದೇವಸ್ಥಾನ, ಈಶ್ವರನ ದೇವಸ್ಥಾನ, ಇಲ್ಲಿ ಇದೀಗ ಪೂಜಾ ಕಾರ್ಯಗಳು ಪ್ರಾರಂಭ ಆಗತ್ತೆ. ದೇವಸ್ಥಾನದ ಶುದ್ಧೀಕರಣವನ್ನು ಬೆಳಗ್ಗೆ ಮಾಡ್ತಾ ಇರೋದನ್ನು ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು. ಭಕ್ತರ ದರ್ಶನಕ್ಕೆ ಇದೀಗ ದೇವಸ್ಥಾನಗಳು ಮುಕ್ತವಾಗ್ತಾ ಇದೆ. ನಿನ್ನೆ ಎಲ್ಲ ದರ್ಶನಕ್ಕೂ ಕೂಡ ಅವಕಾಶ ಇರಲಿಲ್ಲ. ದೇವಸ್ಥಾನಕ್ಕೆ ಗ್ರಹಣ ಅನ್ನುವಂಥ ರೀತಿಯಾದಂಥ ಸ್ಥಿತಿ ಇತ್ತು. ಈಗ ಗ್ರಹಣ ಮುಕ್ತಾಯ ಆಗಿರುವಂಥ ಹಿನ್ನೆಲೆಯಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಹೇಗಿದ್ರೂ ಅಭಿಷೇಕಗಳು ನಡೆಯುತ್ತೆ. ಹಾಗೆಯೇ ಇವತ್ತು ಸೋಮವಾರ ಬೇರೆ ಶಿವನಿಗೆ ಈಶ್ವರನಿಗೆ ಅಭಿಷೇಕಗಳನ್ನು ಮಾಡಲಾಗತ್ತೆ, ಶಿವನ ವಾರ ಅಂತ ಕರೆಯಲಾಗತ್ತೆ. ಸೊ ಹಾಗಾಗಿ ಇವತ್ತು ರಾಜ್ಯದಲ್ಲಿರುವಂಥ ಪ್ರತಿಯೊಂದು ಶಿವ ಈಶ್ವರನ ದೇವಸ್ಥಾನಗಳಲ್ಲಿ ವಿಶೇಷವಾದಂಥ ಪೂಜಾ ಕಾರ್ಯಗಳನ್ನು ನೆರವೇರಿಸಲಾಗತ್ತೆ. ಇದೀಗ ಸ್ವಚ್ಛತಾ ಕಾರ್ಯವನ್ನು, ಶುದ್ಧೀಕರಣದ ಕಾರ್ಯವನ್ನು ನೀವು ನೋಡ್ತಾ ಇರ್ಬೋದು. ಈಗ ದೇವಸ್ಥಾನದಲ್ಲಿ ಅಭಿಷೇಕಗಳನ್ನು ಕೂಡ ಮಾಡಲಾಗತ್ತೆ. ಅಭಿಷೇಕಗಳ ನಂತರ ವಿಶೇಷವಾದಂಥ ಪೂಜೆಯನ್ನು ನೆರವೇರಿಸಲಾಗತ್ತೆ. ಭಕ್ತರು ಇವತ್ತು ದೇವಸ್ಥಾನಗಳಿಗೆ ಭೇಟಿಯನ್ನು ಕೊಡಬಹುದು, ಈ ಪೂಜಾ ಕಾರ್ಯಗಳಲ್ಲಿ ಭಾಗಿಯಾಗಬಹುದು. ಇವತ್ತಿನಿಂದ ಪಿತೃಪಕ್ಷ ಬೇರೆ ಪ್ರಾರಂಭ ಆಗ್ತಾ ಇದೆ. ನಿನ್ನೆ ಎಲ್ಲ ಗ್ರಹಣ ಇತ್ತು, ಹುಣ್ಣಿಮೆ ಬೇರೆ ಇತ್ತು. ಹಾಗಾಗಿ ನಿನ್ನೆ ಆಚರಣೆಗೂ ಇವತ್ತಿನ ಆಚರಣೆಗೂ ವ್ಯತ್ಯಾಸಗಳನ್ನು ನೀವು ಗಮನಿಸ್ತಾ ಇದ್ದೀರ. ಇದೀಗ ಖುದ್ದಾಗಿ ದೇವಸ್ಥಾನದ ಶುದ್ಧೀಕರಣವನ್ನು ಅರ್ಚಕರುಗಳು ಮಾಡ್ತಾ ಇರುವುದನ್ನು ನೀವು ನೋಡ್ತಾ ಇರ್ಬೋದು. ಇದು ಹುಬ್ಬಳ್ಳಿಯಲ್ಲಿ ಈಶ್ವರ ದೇವಸ್ಥಾನವನ್ನು ಸ್ವಚ್ಛಗೊಳಿಸ್ತಾ ಇರುವಂಥದ್ದು. ಅದಾದ ನಂತರ ಪೂಜಾ ವಿಧಿವಿಧಾನಗಳು ನೆರವೇರಲಿದೆ.
ಚಂದ್ರಗ್ರಹಣ, ಖಗ್ರಾಸ ಚಂದ್ರಗ್ರಹಣ ಸಂಬಂಧವಾಗಿ ನಿನ್ನೆ ರಾತ್ರಿ ಅದು ನಾವು ದರ್ಬೆ ಹಾಕಿ ವಸ್ತ್ರವನ್ನು ಹಾಕಿ ದೇವರನ್ನು ನಾವು ಗೌಪ್ಯವಾಗಿ, ಅಂದರೆ ಆ ಶಕ್ತಿಯೆಲ್ಲ ಕಲಾವೃದ್ಧಿಯಲ್ಲಿ ಇಟ್ಟಿದ್ವಿ. ಅಪವಿತ್ರತೆಯಿಂದ ಪವಿತ್ರ ಆಗಿ, ಹಂಗೆ ಖಗ್ರಾಸ ಅಂದರೆ ವರ್ಷಕಾಲ, ಮಧ್ಯಕಾಲ, ಮೋಕ್ಷಕಾಲ ಅಂತೇಳಿ ಕೊನೆಗೆ ಬರುವಂಥ ಪರ್ವ ಪುಣ್ಯಕಾಲ. ಅದೇ ರೀತಿಯಾಗಿ ಪ್ರಾತಃ ಕಾಲದಲ್ಲಿ ಪರಮೇಶ್ವರನ ಅತ್ಯಂತ ಪ್ರಿಯವಾದಂಥ ರುದ್ರಾಭಿಷೇಕದಿಂದ ದೇಹ ಶುದ್ಧಿ, ಆತ್ಮಶುದ್ಧಿ, ದೇವಾಲಯವನ್ನು ಶುದ್ಧೀಕರಣ ಮಾಡಿಕೊಂಡು ವಿಶೇಷವಾಗಿ ನಿತ್ಯಕರ್ಮ ಯಾವ ರೀತಿಯಾಗಿ ನಾವು ಸೋಮವಾರದಲ್ಲಿ ವಿಶೇಷವಾಗಿ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವೋ ಆ ಪ್ರಕಾರವಾಗಿ ಭಕ್ತರ ಕೈಯಿಂದ ರುದ್ರಾಭಿಷೇಕವನ್ನು ಮಾಡಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಲ್ಲರಿಗೂ ಸಹಿತ ಸನ್ಮಂಗಳ ಉಂಟು ಮಾಡಲಿ. ಚಂದ್ರಗ್ರಹಣ ಸಂಬಂಧಿತವಾಗಿ ಸಂಬಂಧಪಟ್ಟಂತಹ ಅಶುಭ ಫಲ ಇರ್ಬೋದು, ಮಿಶ್ರ ಫಲ ಇರ್ಬೋದು, ಶುಭ ಫಲ ಇರ್ಬೋದು, ಎಲ್ಲರಿಗೂ ಸಹಿತ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಶ್ಚ ರಾವೇ ಕೇತುವಿರ್ಮ ಸರ್ವ ಭಕ್ತರಿಗೆ ಆ ಭಗವಂತ ಚಂದ್ರಶೇಖರ ಅಂತ ಹೇಳ್ತೀವಿ. ಯಾಕಂದರೆ ಚಂದ್ರವನ್ನು ಯಾವಾಗ ಈಶ್ವರ ಧಾರಣೆ ಮಾಡಿದ್ದೋ ಚಂದ್ರನಿಗೆ ಅತ್ಯಂತ ಮಹತ್ವ ಬಂತು. ಅದೇ ರೀತಿಯಾಗಿ ಈಶ್ವರನ ಒಂದು ತಾಪಮಾನ ಕಮ್ಮಿ ಆಯಿತು. ಅದೇ ರೀತಿಯಾಗಿ ಮುಂಬರತಕ್ಕಂತಹ ಒಂದು ಚಂದ್ರಗ್ರಹಣ ಸೂಚಿತವಾಗಿರ್ತಕ್ಕಂಥ ಅಪಶಕನಗಳೇನಿದ್ದಾವೆ, ಜಲಪ್ರಳಯಗಳೇನಿದ್ದಾವೆ, ಅವೆಲ್ಲವೂ ಸಹಿತ ಪರಮೇಶ್ವರನ ಕೃಪೆಯಿಂದ ಆ ಜಲಪ್ರಳಯ ಆಗಲಿಲ್ಲಂಗೆ. ಅದೇ ರೀತಿಯಾಗಿ ನೀರು ಎಲ್ಲರಿಗೂ ಅವಶ್ಯಕ. ಅತಿ ನೀರು ಜಾಸ್ತಿ ಆದರೂ ಸಹಿತನೂ ಮನುಷ್ಯ ಬದುಕೋದು ಕಷ್ಟ. ಅದೇ ರೀತಿಯಾಗಿ ಆ ನೀರನ್ನು ಸರಿಸಮಾನವಾಗಿ ಮನುಷ್ಯನಿಗೆ ಜೀವ, ಆಯುಷ್ಯ, ಆರೋಗ್ಯ, ಅಭಿವೃದ್ಧಿ ಎಲ್ಲವನ್ನು ಕೊಟ್ಟು ಆ ಚಂದ್ರಗ್ರಹ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಮನಸ್ಪೂರ್ವಕವಾಗಿ ಆ ಮನಕಾರಕನಾದಂಥ ಚಂದ್ರನಿಂದ ಎಲ್ಲರ ಮನಸ್ಸಿಗೂ ಸಹಿತ ಶಾಂತಿ ನೆಮ್ಮದಿ ಸಿಗಲಿ ಅಂತ ಹೇಳ್ತಾ ಒಂದೆರಡು ಮಾತನ್ನು ಹೇಳಿ ಆ ಭಗವಂತಂ ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ತೀವಿ. ಆ ಸತ್ಯವಾದಂಥ ಶಿವನ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಹರಿ ಓಂ. ಚಂದ್ರಗ್ರಹಣ.
ಭಕ್ತರ ದರ್ಶನಕ್ಕೆ ಇದೀಗ ದೇವಸ್ಥಾನಗಳ ಬಾಗಿಲು ತೆರೀತಾ ಇದೆ. ಇವತ್ತು ಶುದ್ಧ ಕಾರ್ಯವನ್ನು ಮಾಡಿ ಅದಾದ ನಂತರ ವಿಶೇಷವಾದಂಥ ಪೂಜಾ ಕಾರ್ಯಗಳು ನೆರವೇರಲಿದೆ. ಚಂದ್ರಗ್ರಹಣದ ಮೋಕ್ಷ ಹಿನ್ನೆಲೆಯಲ್ಲಿ ದೇಗುಲಗಳು ಓಪನ್ ಆಗ್ತಾ ಇರೋದು ನೋಡಿ. ನಿನ್ನೆ ಎಲ್ಲ ಇಷ್ಟೊತ್ತಿಗೆಲ್ಲ ದೇವಸ್ಥಾನದಲ್ಲಿ ಒಂದು ಪೂಜೆಯನ್ನು ಮಾಡಿ ದೇವಸ್ಥಾನದ ಬಾಗಿಲನ್ನು ಹಾಕುವಂಥ ಕೆಲಸವನ್ನು ಮಾಡಲಾಗ್ತಾ ಇತ್ತು. ಇವತ್ತು ಈಗ ಶುದ್ಧೀಕರಣವನ್ನು ಮಾಡಿ ದೇವಸ್ಥಾನದ ಬಾಗಿಲನ್ನು ಓಪನ್ ಮಾಡಲಾಗ್ತಾ ಇದೆ.